ಹ್ಞೂ, ಯಾರೂ ಇಲ್ಲಲ್ಲ, ಅಪ್ಪ ಅವನೂ ಇಲ್ಲ. ಈಗ ಒಂದು ರಮ್ಯಾ ಫೋನ್ ಹಚ್ಬಿಡೋಣ.
ಯಾರ್ದದು ಫೋನ್? ಫೋನ್ ರಿಂಗ್ ಆಗ್ತಾಯಿದೆ.
ಹಲೋ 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 ರಮ್ಯಾ, ನಾನು ರಾಜ್ ಮಾತಾಡ್ತಾ ಇರೋದು.
ಹಾಂ, ಗೊತ್ತಾಯ್ತು ರಾಜ್, ಹೇಳಿ. ಎಲ್ಲಿದ್ದೀರಾ? ಮನೇಲಿದ್ದೀರಾ, ಊರಲ್ಲಿ?
ಹಾಂ ಹೌದು ರಮ್ಯಾ, ಇಲ್ಲಿ ನಮ್ಮಪ್ಪ ಅಮ್ಮ ಇಲ್ಲ ಹುಡುಗಿ ನೋಡೋಕೆ ಹೋಗೋಣ ಹಾಗೆ ಹೀಗೆ ಅಂತ ಏನೇನೋ ಆಗೋಯ್ತು. ಹೇಳ್ತೀನಿರು ನಿನಗೆ, ಇಷ್ಟೆಲ್ಲ ಆಗೋಯ್ತು. ಅದಕ್ಕೆ ನಾನು ಲಾಸ್ಟಲ್ಲಿ ಹೇಳ್ಬಿಟ್ಟೆ, ಇಲ್ಲ ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ ಅಂತ ಮೇಲೆ ಬಂದುಬಿಟ್ಟೆ. ನಾನು ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲಿಲ್ಲ.
ಹೌದಾ? ಇಲ್ಲಿ ಹಾಗೆ ಆಗ್ತಿದೆ. ನಮ್ಮ ಡ್ಯಾಡಿ ಕೇಳ್ತಾ ಇದ್ದಾರೆ, ಏನು ಮದುವೆ ಈಗೇನು ಜಾಬು ಮಾಡ್ತಿದೆಯಾ, ಎಲ್ಲ ಸೆಟ್ಲ್ ಆಗಿದೆಯಾ ಲೈಫಲ್ಲಿ, ಇನ್ನೇನು ಮದುವೆ ಒಂದು ಉಳಿದಿದೆ, ಇನ್ನು ಮದುವೆನೂ ಮಾಡ್ಕೊಂಬಿಡು ಅಂತ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಫ್ರೆಂಡು ನಮ್ಮ ನಮ್ಮ ಡ್ಯಾಡಿ ಬಿಸ್ನೆಸ್ ಪಾರ್ಟ್ನರ್, ಅವ್ರ ಮಗನೇ ಅಂತೆ, ಡಾಕ್ಟ್ರ್ ಅಂತೆ, ಅವನದೇ ಓನ್ ಹಾಸ್ಪಿಟ್ಲು ಇದೆ ಅಂತೆ. ಸೊ ಹಂಗಾಗಿ ಅವ್ನು ನೀನು ಮಾಡ್ಕೋ ಚೆನ್ನಾಗಿರುತ್ತೆ ಹಾಗೆ ಹಿಂಗೆ ಅಂತ ಇದು ಮಾಡ್ತಾ ಇದ್ದಾರೆ. ನಮ್ಮ ಮಮ್ಮಿ ಅಂತೂ ಬೈದೇ ಬಿಟ್ಟರು ನಾನು ಈ ಸದ್ಯಕ್ಕೆ ಬೇಡ ಮದುವೆ ಅಂದಿದ್ದಕ್ಕೆ. ಅದಕ್ಕೆ ಟೂ ಡೇಸ್ ಟೈಮ್ ಕೊಟ್ಟಿದ್ದಾರೆ, ಚೆನ್ನಾಗಿ ಯೋಚನೆ ಮಾಡಿ ಹೇಳು ಅಂತ ಟೈಮ್ ಕೊಟ್ಟಿದ್ದಾರೆ. ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ರಾಜ್.
ಹೌದಾ? ಈಗ ಮತ್ತೆ ಏನು ಮಾಡೋದು? ಈಗ ನಂದು ಪರಿಸ್ಥಿತಿ ಅದೇ ರೀತಿ ಇದೆ, ನಿಂದು ಹಾಗೆ ಇದೆ. ನಾನಂತೂ ಹೇಳಿಬಿಟ್ಟೆ, ನನಗೂ ಇನ್ನೇನು ಕಾಯೋದಿದು ಇಲ್ಲ ಅಂತ ನಾನು ಹೇಳಿಬಿಟ್ಟೆ. ಮತ್ತು ಈಗ ನೀನೇನು ಮಾಡ್ತೀಯಾ?
ನಾನು ಅಷ್ಟೇ ನೋಡ್ತೀನಿ, ಟೂ ಡೇಸ್ ಆದಮೇಲೆ ಹಾಗೆ ಹಿಂಗೆ ಅಂತ ಇದ್ದಾರಲ್ಲ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದನ್ನ ಹಾಗೆ ಮುಂದೆ ಹಾಕೊತ ಹೋದರೆ ಇದು ಎಲ್ಲೋ ಹೋಗುತ್ತೆ ಅನಿಸ್ತಾ ಇದೆ ನನಗೆ. ಅದಕ್ಕೆ ನಾನೇ ಹೇಳ್ಬಿಡ್ತೀನಿ, ಯಾಕೆಂದರೆ ಇದು ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿದೆ. ಈಗ ನಿಮ್ಮ ಮನೇಲಿ ಹಿಂಗೆ ಅನುಮಾನ ಬಂದಿದೆ, ನಾನು ಬೇಡ ಬೇಡ ಅಂದರೆ ನನ್ನ ಮೇಲೇನೂ ಅನುಮಾನ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಈಗ. ಅದಕ್ಕೆ ನಾನು ಹೇಳ್ಬಿಡ್ತೀನಿ, ಹೇಳ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಹೌದಾ? ಹಾಗೆ ಮಾಡಿಬಿಡು. ಮತ್ತು ನೋಡೋಣ ಮುಂದೆ, ನೀನು ಹೇಳಿಬಿಡು ಮುಂದೆ ಸಿಚುವೇಶನ್ ಹೇಗೆ ಬರುತ್ತೋ ಏನು ಅಂತ ಇಬ್ಬರು ಸೇರಿ ಫೇಸ್ ಮಾಡೋಣ, ಆಯಿತಾ? ಈಗ ಅದನ್ನು ಹಾಗೆ ಹೀಗೆ ಅನ್ಕೊಂಡು ಕುಂತ್ರೆ ಏನೂ ಆಗಲ್ಲ. ನೀನು ಹೇಳೋದು ಹೇಳ್ಬಿಡು, ಮುಂದೆ ಏನಾಗುತ್ತೋ ಆಗಲಿ, ಆಯಿತಾ? ಇಬ್ಬರು ಕೂಡ ಫೇಸ್ ಮಾಡೋಣ, ಓಕೆನಾ? ನೀನೇನು ಟೆನ್ಷನ್ ಮಾಡ್ಕೋಬೇಡ.
ಇಲ್ಲ, ಯಾಕೋ ತುಂಬಾ ಭಯ ಆಗ್ತಿದೆ. ಫೇಸ್ ಮಾಡ್ತೀನಿ ಇಲ್ಲ ಅಂದಿಲ್ಲ, ಬಟ್ ಯಾಕೆ ಇದನ್ನು ಹೆಂಗೆ ಹ್ಯಾಂಡ್ ಹ್ಯಾಂಡಲ್ ಮಾಡೋದೇ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಅದಕ್ಕೆ ಸ್ವಲ್ಪ ಟೆನ್ಷನ್ನು ಭಯ ಅಷ್ಟೇ.
ನೀನೇನು ಟೆನ್ಷನ್ ಮಾಡ್ಕೋಬೇಡ, ಹೇಳೋದು ಹೇಳ್ಬಿಡು. ಮುಂದೆ ತಾನೇ ಅದು ಸಿಚುವೇಶನ್ ನಮ್ಮನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ತಾನೇ ಕರ್ಕೊಂಡು ಹೋಗ್ಬಿಡುತ್ತೆ ಅದು, ಓಕೆನಾ? ಟೆನ್ಷನ್ ಮಾಡ್ಕೋಬೇಡ.
ಹ್ಞೂ, ನಾನು ಅಷ್ಟೇ ಮಾಡಿದ್ದೀನಿ, ನಾನು ಧೈರ್ಯ ಮಾಡ್ತೀನಿ. ಓಕೆ ರಾಜ್, ಮತ್ತೆ?
ಮತ್ತೇನಿಲ್ಲ, ಇದನ್ನೇ ನಾನು ಹೇಳಬೇಕಾಗಿತ್ತು ನಿನಗೆ, ಅದಕ್ಕೆ ಕಾಲ್ ಮಾಡಿದೆ. ಸೊ ಇಲ್ಲಿ ನಾನು ನಾಳೆ ನೈಟ್ ಇಲ್ಲ ಬಿಡ್ತೀನಿ, ಯಾಕೆಂದರೆ ಈ ಸಿಚುವೇಶನ್ ಅಂತೂ ಹಿಂಗಿದೆ. ಯಾಕೆಂದರೆ ನಾನು ಹೇಳೋದು ಹೇಳ್ಬಿಟ್ಟಿದ್ದೀನಿ. ಇನ್ನು ಅವ್ರು ಕೋಪ ಮಾಡ್ಕೊಂಡಿದ್ದಾರೆ, ಸಹಜ ಅಲ್ವಾ? ಲವ್ ಮಾಡಿದ್ದೀನಿ ಅಂದರೆ, ಮಗಳಾಗಲಿ ಮಗ ಆಗಲಿ ಲವ್ ಮಾಡಿದ್ದೀನಿ ಅಂದರೆ ಏನೋ ಸಿಟ್ಟು ಮಾಡ್ಕೊಂಡೇ ಮಾಡ್ಕೋತಾರೆ. ಆದರೆ ಬಟ್ ಅವರು ಒಪ್ಕೊಳ್ಳೋದೇ ಕಷ್ಟ ಅನ್ನಿಸ್ತಾ ಇದೆ. ಯಾಕೆಂದರೆ ಲವ್ ಮ್ಯಾರೇಜ್ ಅಂದರೆ ಯಾರೂ ಅಷ್ಟು ಬೇಗ ಒಪ್ಕೊಳ್ಳಲ್ಲ. ಫೇಸ್ ಮಾಡೋಣ, ವೆಯ್ಟ್ ಮಾಡೋಣ, ಓಕೆನಾ?
ಹ್ಞೂ, ವೆಯ್ಟ್ ಮಾಡೋಣ, ಆಯಿತು. ರಾಜಾ, ರಾಜಾ.
ಅಮ್ಮ ಬರ್ತಾ ಇದ್ದಾರೆ ಅನಿಸುತ್ತೆ, ಆಮೇಲೆ ಕಾಲ್ ಮಾಡ್ತೀನಿ ರಮ್ಯಾ, ಬಾಯ್.
ಹಾಂ ಹಾಂ ಬಾಯ್. ಏನು ಮಾಡೋದು ಇವಾಗ? ಇಬ್ಬರ ಮನೆಯಲ್ಲೂ ಅದೇ ರೀತಿ ಸಿಚುವೇಶನ್ ಇದೆ. ಅವರೇನೋ ಹೇಳಿಬಿಟ್ರು, ಬಟ್ ನಾನು ಇನ್ನೂ ಹೇಳ್ದೇನೆ ಇಷ್ಟು ಟೆನ್ಷನ್ ಆಗ್ತಾ ಇದೆಯಲ್ಲಪ್ಪ. ಇನ್ನು ಹೇಳಿದ್ಮೇಲೆ ಏನೇನಾಗುತ್ತೋ ಮನೇಲಿ ಅಲ್ಲೋಲ ಕಲ್ಲೋಲ. ದೇವ್ರೇ, ಈ ಲವ್ ಮಾಡೋವರೆಗೂ ಒಂದು ಟೆನ್ಷನ್ ಆದರೆ ಲವ್ ಮಾಡಿದ್ಮೇಲೆ ಒಂದು ಟೆನ್ಷನಪ್ಪ. ಏನ ಆ ಹುಡುಗಿ ಜೊತೆ ಮಾತಾಡ್ಕೋತ ನಿಂತಿದ್ದೇನೆ, ಅಲ್ಲಿ ಕೆಳಗೆ ಏನೈತಿ ಏನೋ ತಡಕಿಲ್ಲಾರ್ದೆ ಬಂದು ಹೇಳಾಕತ್ತಿ ಅನ್ಸುತ್ತೆ.
ಏ ಇಲ್ಲವಾ, ಇಲ್ಲ, ನಾ ಏನು ಫೋನ್ ಹಚ್ಚಿಲ್ಲ.
ನೀ ನನ್ನ ಮುಂದೆ ನಾಟಕ ಮಾಡಬೇಡ, ನನ್ನ ಮುಂದೆ ಬೆಳೆದು ಕೂಸದೀನಿ. ಹಾಂ, ಎಟ್ಟು ನೀ ಏನ ಚಾಪಿ ತಳಗ ನುಗ್ಗಿದ್ರೆ ನಾ ರಂಗೋಲಿ ತಳಗ ನುಗ್ತೀನಿ. ಹಾಂ, ಇದನ್ನ ಇಟ್ಟು ಮೊದಲ ನೆನಪಿಟ್ಕೋ. ಏ ಯಾಕೆ ಹೇಳ್ತಾರೆ, ಏನು ಹೇಳ್ತಾರೆ ತಂದೆ ತಾಯಿ ಅನ್ನೋದು ನೆನಪಿಟ್ಕೊಂಡಿಟ್ಟು ತಲೆಯಾಗಿಟ್ಕೋ. ನಿಮಗೆ ಬಿಟ್ಟಿದ್ದೀನಿ, ನಾ ಏನು ಹೆಚ್ಚಿಗೆ ಹೇಳೋದಿಲ್ಲ. ನಿಮ್ಮಪ್ಪ ಅಂತೂ ಒಪ್ಪು ಪರಿಸ್ಥಿತಿಯೊಳಗಿಲ್ಲ, ನಾನು ಒಪ್ಕೊಳ್ಳೋ ಪರಿಸ್ಥಿತಿಯೊಳಗಿಲ್ಲ. ಯಾಕಂದ್ರೆ ನಮಗೆ ಊರಾಗ ಮಾನ ಮರ್ಯಾದೆ ಕಳ್ಕೊಂಡು ನಮಗಂತೂ ಬದುಕಕ್ಕಾಗೋದಿಲ್ಲ. ಇಷ್ಟ್ರ ಮ್ಯಾಲೆ ನೀ ಏನು ನಿರ್ಧಾರ ತಗೋತಿ ತಗೋ, ನಿನಗೆ ಬಿಟ್ಟಿದ್ದು.
ಇಲ್ಲವ, ನಾನು ಆಕಿನ ಬಿಟ್ಟು ನಾ ಬೇರೆ ಆಕಿನ ಮದುವೆ ಆಗೋದಿಲ್ಲ. ಯಾಕಂದ್ರೆ ನನಗೂ ಆಗೋದಿಲ್ಲ ಆಕಿನ ಬಿಟ್ಟಿರಕ್ಕೆ.
ಬಿಟ್ಟಿರೋಕ್ಕಾಗಲ್ಲ ಬಿಟ್ಟಿರೋಕ್ಕಾಗಲ್ಲ ಅಂದ್ರೆ ನೀ ಎಷ್ಟು ವರ್ಷದಿಂದ ಆಯ್ತಲ್ಲ ಲವ್ ಮಾಡಕತ್ತು? ಎಲ್ಲ ಕೂಡ ಒಂದು ವಾರ ಆಯಿತು, ಅಷ್ಟಕ್ಕೆ ಬಿಟ್ಟಿರೋಕ್ಕಾಗಲ್ಲಾಗೈತೆ ನಿನಗೆ. ನಾವು ಇಪ್ಪತ್ತೈದು ಮೂವತ್ತು ವರ್ಷಗಟ್ಟಲೆ ನಿಮ್ಮನ್ನ ಸಾಕಿರ್ತೀವಿ, ನಮ್ಮನ್ನೇ ಬಿಟ್ಟಿರ್ತೀರಂದ್ರೆ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ನಿಮಗೆ.
ಅವ್ವ, ನಾ ಹೇಳೋದು ಅರ್ಥ ಮಾಡ್ಕೋ, ಅದು ಹಂಗಲ್ಲ.
ಹಂಗಿಲ್ಲ ಹಿಂಗಿಲ್ಲ ಏನು ಹೇಳಕ್ಕೆ ಬರಬೇಡ ನೀ ನನ್ನ ಮುಂದೆ.
ಅವ್ವ, ನಾನು ಒಂದಾಯ್ತು ಒಂದು ನಿರ್ಧಾರ ಹೇಳ್ತೀನಿ. ನಾ ಆದ್ರೆ ಆಕಿನ ಆಗ್ತೀನಿ, ಇಲ್ಲ ನನಗೆ ಮದುವೆನೇ ಮಾಡಬೇಡ್ರಿ, ನಾ ಹಂಗೆ ಇರ್ತೀನಿ ನಾನು. ಆದ್ರೆ ನಂಗೆ ಮದುವೆ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಮಗೆ ಯಾಕೆ ಮದುವೆ ಮಾಡಿಲ್ಲ ಹಂಗೆ ನಿಮಗೂ ಆರಾಮಿರ್ತೈತೆ, ನೀವು ಖುಷಿಯಿಂದ ಇರ್ತೀರ ಆಕಿನ ಆಗಿಲ್ಲ ಅಂತಂದು. ಹಾಂ, ಈ ಕಡೆ ನಾನು ಆರಾಮಿರ್ತೀನಿ, ನಾ ಬೇರೆ ಹುಡುಗಿನ ಆಗಿಲ್ಲ ಅಂತಂದು. ಇಷ್ಟ್ರ ಮ್ಯಾಲೆ ನನಗೆ ಏನೂ ಕೇಳಕ್ಕೆ ಬರ್ಬೇಡ್ರಿ.
ನೋಡು ನೋಡು ಹ್ಯಾಂಗೆ ಹೊಕ್ಕನ ಅಡ್ಡ ಶೆಟ್ಟಿತಾನೆ, ಎಟ್ಟದೆ ಅಡ್ಡ ಶೆಟ್ಟಿತಾನೆ. ಭಾರತಿ ಭಾರತಿ, ಯವ್ವ ಇದು ಏನ ಯವ್ವ ಹುಡುಗಿ ಇಲ್ಲೇ ಇಟ್ಟು ಬ್ಯಾಸರ ಆಗತ್ತ, ಇನ್ನು ಗಂಡನ ಮನ್ಯಾಗ ಎಷ್ಟು ಬ್ಯಾಸರಾಗಿರ್ಬಾರ್ದು.
ಯಾಕೆ ಬೇ, ಏನಾಯ್ತು ಹಂಗ್ಯಾಕೆ ತಲೆ ಮೇಲೆ ಕೈ ಹೊತ್ಕೊಂಡಿತ್ತಿ?
ಇಲ್ಲಿ ನೋಡಲ್ಲ, ಇಲ್ಲಿ ನೋಡಿಲ್ಲಿ ನಿಮ್ಮ ತಂಗಿ ಒಂದು ಕೆಲಸ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ನಾಯನಕ್ಕೆ ಹಚ್ಚೋದಿಲ್ಲ ಬಿಡು. ಮತ್ತೊಂದಿಟ್ಟು ಗಂಡನ ಮ್ಯಾಗ ಜಗಳ ಮಾಡ್ಕೊಂಬಂದ ಒಂದಿಟ್ಟು ಕೆಲಸ ಕಲೀಲಿ ಮಾಡಲಿ ಅಂದ್ರೆ ಕರ್ಕೊಂಬಂದ್ರೆ ಈಕಿ ಹಿಂಗೆ ದಿನಪ್ಪ ಸುಮ್ ಫೋನ್ ಹಿಡಿದು ನೋಡೋದು ಮಕ್ಕಳದು ಇಟ್ಟು ಮಾಡ್ತಾ. ಮತ್ತು ಈಗ ನಮಗೆ ಎಷ್ಟು ಬ್ಯಾಸ್ರಿಗೆ ಇನ್ನು ಅವ್ರಿಗೆ ಎಷ್ಟು ಬ್ಯಾಸ್ರಿಗಿರ್ಬಾರ್ದ ತಿನ್ನ.
ಭಾರತಿ ಭಾರತಿ, ಏನು ಬೇಕು ಇಷ್ಟು ಒದರಿದ್ರು ಹೇಳಲಿಗಳ? ಭಾರತಿ
ಬರ್ತಿ ಹೇಳವ ನಿಮ್ಮ ಅಣ್ಣ ಒದ್ರತನ. ಏನು ಬೇ ಹಾ ಏನು ಬೇ ಎದಕ್ಕೆ ಒದರ್ತೀರಿ? ಸುಮ್ಮ ಮಕ್ಕಳಂದ್ರೆ ಮಕ್ಕಳಕ್ಕೆ ಬಿಡಲ್ಲ ನೋಡಿ ನೀವು.
ಭಾರತಿ, ನೀ ಏನು ಮನುಷ್ಯ ಅದಿ ಏನದಿ? ಅವ್ವ ಅಷ್ಟು ವಯಸ್ಸಾಗೈತಿ, ಒಂದಿಟ್ಟು ಏನೋ ಒಂದಿಟ್ಟು ಹೆಲ್ಪ್ ಮಾಡು ಅಂತ ಕೇಳಾಕತ್ತ. ಆ ಆಕಿಗೂ ಕಾಲ್ ಇದಾವ, ನಿಂಗೆ ಮೊದಲು ಏನ್ರ ಹಚ್ಚಾಳಕಿ ಕೆಲಸ, ಈಗ ಮತ್ತೆ ಒಂದಿಟ್ಟು ಕೆಲಸ ಮಾಡಕಿನ ಕೈಯಾಗ. ಈಗ ಗಂಡನ ಮನೆಗೆ ಈಗ ಇಲ್ಲೇ ಎಷ್ಟು ಬ್ಯಾಸರಾಗಿ, ಇನ್ನು ಗಂಡನ ಮನೆಗೆ ಎಷ್ಟು ಬ್ಯಾಸರಾಗಿರ್ಬಾರ್ದು ನೀ. ಹಾಂ, ಒಂದಿಟ್ಟು ಹೆಲ್ಪ್ ಮಾಡಕ್ಕೆ ಬರಲ್ಲ ನಿನಗೆ? ಅವ್ವ ಅಷ್ಟು ಮುಂಜಾನೆದ್ದು ಬ ಒಬ್ಬೇಕನೆ ಬಡ್ದಾಡ್ತಿರ್ತಾ. ನೀ ಹಿಂಗಿರೋದಾಯ್ತಂದ್ರೆ ಮನೆಗೆ ಇರಕ್ಕೆ ಹೋಗ್ಬೇಡ, ಹೋಗ್ಬಿಡು ನೀನು.
ಅವ್ವ ನೋಡು ನೋಡು ಅಣ್ಣ ಹೆಂಗಂತಾನ, ನನಗೆ ಮನ್ಯಾಗ ಇರ್ಬೇಡಂತಾನ, ನನಗೆ ಮನ್ಯಾಗೇನು ಹಾಕಿಲ್ಲನ? ಈಗ ಇಷ್ಟು ಇಷ್ಟು ನನಗೆ ಈಗ ಹಿಂಗೆ ಮಾಡ್ತಾನಿವ, ನಾ ಏನು ಬಂದಿಂದ ಏನು ತೀರಾ ಕಾಲನ್ ಕಸ ಮಾಡ್ತಾನ. ಬರ್ತಿ ನೋಡವ, ಅವೇನು ತಪ್ಪು ಹೇಳಿಲ್ಲ ನಿನಗೆ. ಹಾಂ, ನಿನಗೆ ಓಟು ಕೆಲಸ ಮಾಡತ್ ಹೇಳಿಲ್ಲ, ಒಂದಿಟ್ಟು ನನ್ನ ಕೈಯಾಗ ಒಂದಿಟ್ಟು ಸಹಾಯ ಆಗು, ನಿನಗೂ ಕಲ್ಕೊಂಡಂಗೆ ಹೋಕೈತಿ, ನನಗೆ ಸಹಾಯ ಆದಂಗೆ ಹೋಕೈತೆ ಅವ ಹೇಳ್ಯಾನ. ಹಾಂ, ಈಗ ಮತ್ತೆ ಯಾರಿಗೇ ಆಗಲಿ ಈಗ ವಯಸ್ಸಾಗಿದ್ದವ್ರು ಕುಂದ್ರಿಸಿ ಬರೇ ಅವ್ರನ್ನ ಕೆಲಸ ಹಚ್ಚಿ ಬರೇ ನೀ ಸುಮ್ಮ ಮಕ್ಕೋತಿ ಅಂದ್ರೆ ಯಾರಿಗಾದ್ರೂ ನೋಡಿದವ್ರು ಎಂಥ ಸಣ್ಣವ್ರಿಗಾದ್ರೂ ಸಿಟ್ಟು ಬರ್ತೈತಿ. ಮತ್ತು ನೋಡುವ ನೀ ಏನು ಮಾಡ್ತಿ, ನೀನು ಚಂದಾಗೆ ಕಲ್ಕೊಂಡು ಕೆಲಸ ಮಾಡೋದ್ರೆ ಅಲ್ಲಿ ಕಿಮ್ಮತ್ತಿರ್ತೈತಿ, ಇಲ್ಲಿ ಕಿಮ್ಮತ್ತಿರ್ತೈತಿ. ನಿನಗೆ ನಾ ಒಂದಿನನೂ ಸರಿದು ಕುಂದ್ರ ಅಂದಿಲ್ಲ. ಈಗೇನ ಒಂದು ಎರಡು ಮೂರು ದಿನ ಆಯ್ತು ನನಗೂ ಆರಾಮಿಲ್ಲಾರ್ದಂಗೆ ಆಗೈತಿ. ಅದಕ್ಕೆ ನೋಡಿ ನೋಡಿ ಅವನಿಗೂ ಸಿಟ್ಟು ಬಂದೈತಿ ಅಂದಾನ. ಹಾಂ, ಮತ್ತು ನೀ ಎದಕ್ಕೆ ಬಂದು ಕೆಲಸ ಕಲ್ಕೋತ್ನತ್ತೆ ಬಂದು, ಮತ್ತು ಕೆಲಸ ಕಲ್ಕೊಳ್ಳೋದು ಬಿಟ್ಟು ಬರೀ ಮಕ್ಕಳದು ಫೋನ್ ನೋಡೋದು ಮಕ್ಕಳದು ಮಕ್ಕಳು ಹಿಂಗೆ ಮಾಡಿದ್ರೆ ಮತ್ತೆ ಯಾರಿಗಾದ್ರೂ ಸಿಟ್ಟು ಬರ್ತೈತಿ. ಅವ ಇನ್ನೂ ತನಾದ್ರೂ ನಿನ್ನ ಸರ್ದು ಕುಂದ್ರ ಅಂದಿಲ್ಲ. ನೀ ತಂಗಿ ಅಂದ್ರೆ ಎಷ್ಟು ಪ್ರೀತಿನೇ ಇಟ್ಕೊಂಡ ನಾವು ನೋಡಿ ಏನು ಮಾಡ್ತಿ. ಹಾಂ, ಒಂದಿಟ್ಟು ನಿನಗೇನು ಒಟ್ಟು ಕೆಲಸ ನೀಗ ಸತಿ ಹೇಳ್ತಲ್ಲ, ಒಂದಿಟ್ಟು ಏನಾರ ಪಲ್ಯ ಮಾಡೋದು ಇಲ್ಲ ಏನಾರ ಅನ್ನ ಸಾರ ಇಂಥವು ಮಾಡಿ ಕಲ್ಕೊಂಡ್ರೆ ನನಗೂ ಹೆಲ್ಪ್ ಆಕೈತಿ, ನಿನಗೂ ಕಲ್ಕೊಂಡಂಗೆ ಆಕೈತಿ, ನಾಳೆ ಗಂಡನ ಮನ್ಯಾಗ ಇದು ಆಕೈತಿ ಅಂತ ಹೇಳಕತ್ತೀನಿ. ನೀ ಮತ್ತೆ ಇಲ್ಲೇ ಇಟ್ಟು ಮಾಡ್ತೀವ, ನಮಗೆ ಹಿಂಗಾಗತ್ತೈತಿ, ನಾ ಅವ್ರಿಗೆ ಎಟ್ಟಾಗಿರ್ಬಾರ್ದು ಅನಿಸ್ತೈತಿ ನನಗೆ. ನೋಡುವ ನಿನಗೆ ಬಿಟ್ಟಿದ್ದು, ನಾ ಅಂತ ಹೆಚ್ಚಿಗೆ ಏನು ಹೇಳಲ್ಲ, ನಿಮ್ಮ ಜೀವನ ನೀವು ಹಾಳು ಮಾಡ್ಕೋತೀರ ಅಷ್ಟೇ. ಏನು ಮಾಡ್ತೀನಿ ನೋಡಿ ಅಂದ್ರೆ ಹೇಳೋಂಟ್ಲಿ ಹಿಂಗೆ ಸರ್ದ ಅಡ್ಡ ಕುಂತು ಬಿಡ್ತಿ, ಏನು ಹೇಳಕ್ಕೆ ಹೋಗು ನಿಮಗೆ. ಹ್ಞೂ ಹ್ಞೂ ಎಲ್ಲರೂ ನನಗೆ ಬೈತಾರೆ, ನಾ ಏನು ತಪ್ಪು ಮಾಡೀನಿ? ಮತ್ತು ಆರಾಮ್ ಕೂತ್ರ ತಪ್ಪನ, ತವ್ರ ಮನ್ಯಾಗೂ ಇದು ಇಲ್ಲಂದ್ರೆ.
ಭಾರತಿ ನೋಡು, ನಿನಗೆ ಹಿಂಗೆ ಹೇಳ್ಯಾರತ್ತಂದು ತಪ್ಪು ತಿಳ್ಕೊಬೇಡ. ಎಲ್ಲರೂ ನನಗೆ ಹೇಳ್ತಾರೆ ನಾ ಏನು ತಪ್ಪು ಮಾಡೀನಿ ಅಂತಂದು. ನೋಡು, ನಿನ್ನ ಇಷ್ಟ. ಈಗ ಮತ್ತೆ ನೀ ಹಂಗೆ ಮಾಡೋದೇ ಕರೆ ಐತಿ ಹೇಳ್ಯಾರ, ಅದನ್ನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ. ನಾ ಮಾಡಿದ ತಪ್ಪೈತಿ ಅದಕ್ಕೆ ಹಂಗೆ ಹೇಳ್ಯಾರಂತ ಅದನ್ನ ಇದ್ರ ರೀತಿ ತಿಳ್ಕೊ. ಆದ್ರೆ ಅದನ್ನು ಬಿಟ್ಟು ನನಗೆ ಹೇಳ್ತಾರ ನನಗೆ ಮಾಡ್ತಾರ ಅಂತ ನೀ ತಪ್ಪು ತಿಳ್ಕೊಂಡು ನಿನ್ನ ಜೀವನ ಎಂದೂ ಉದ್ಧಾರ ಆಗೋದಿಲ್ಲ. ನೋಡಿ, ಏನು ಯೋಚನೆ ಮಾಡ್ತೀರಾ ಮಾಡು. ಹಾಂ, ಯಾಕಂದ್ರೆ ನಿನಗೆ ಹೇಳೈತಿ ಹೇಳುತ್ತನ, ಆಮೇಲೆ ನಿನಗೆ ಬಿಟ್ಟಿದ್ದು. ನೀ ಯಾರು ಯಾಕೆ ನನಗೆ ತಿಳಿಸಿ ಹೇಳಿಲ್ಲ ಅಂತ ನಾ ನೀ ನನಗೆ ಬೈಬಾರ್ದು. ಹೇಳೈತಿ ಹೇಳುತ್ತನ ನೋಡು. ಈಗ ಊಟಕ್ಕೆ ಬಾ, ಮತ್ತೆ ಏನು ಮಾಡ್ಲೇವ, ಮತ್ತು ನಾನೇ ಮಾಡ್ತೀನಿ. ನಿನಗೆ ಹೇಳಿದ್ರು ನೀ ತಪ್ಪು ತಿಳ್ಕೊಳತಿ ಅಂದಮೇಲೆ ನಿನಗೆ ಹೇಳೋದೇ ಬಿಟ್ಬಿಡ್ತೇವಿ. ನಿನ್ನ ಮನಸ್ಸ ಇಚ್ಛೆ ಹ್ಯಾಂಗೆ ಬರ್ತೈತೆ ಹಂಗೆ ಮಾಡು. ಬಾ ಈಗ ಊಟಕ್ಕೆ ಬಾ. ಇಟ್ಟೆಲ್ಲ ಬೈದು ಮಾಡಿ ಮತ್ತೆ ಈಗ ಊಟಕ್ಕೆ ಬಾ ಹಂಗೆ ಹಿಂಗೆ ಅಂತೀರಿ. ನಾ ಹೆಂಗೆ ಬರಂಗೆ ಅನಿಸ್ತೈತೆ ನನಗೆ. ನನಗೇನು ಊಟನೂ ಬೇಡ ಏನೂ ಬೇಡ, ನನ್ನ ಪಾಡಿಗೆ ನಾ ಇದ್ದು ಬಿಡ್ತೀನಿ. ಸಾಕು ಸಾಕಾಗಿತ್ತು ನನಗೂ ಎಲ್ಲರ ಕಡೆಯಿಂದ ಕೇಳಿ ಕೇಳಿ ಅನ್ಸ್ಕೊಂಡು ಅನ್ಸ್ಕೊಂಡು ಎಷ್ಟೊತ್ತು ಅನ್ಸ್ಕೊಳ್ಳೋದು ನಾನು. ನಾ ಇನ್ನು ನೋಡಿ ನೋಡಿ ನಾ ಅಂದ್ರೆ ಏನು ಕಿಮ್ಮತ್ತೆ ಇಲ್ಲ, ಸುಮ್ಮನೆ ಹೊಕ್ಕಾರ, ಏನು ಹೇಳೋದಿಲ್ಲ ಕೇಳೋದಿಲ್ಲ. ಅಲ್ಲ ವಿಷ್ಣು, ಈಕಿ ಹಿಂಗೆ ಮಾಡಿದ್ರೆ ಹೆಂಗಪ್ಪ? ಮತ್ತು ಯಾರ್ದು ಮಾತೆ ಕೇಳಲ್ಲ ಅಂದ್ರೆ ಮತ್ತೆ ಈಕಿನ ಮುಂದಿನ ಜೀವನ ಹೆಂಗೆ?
ಅಲ್ಲ ಬೇ, ಈಗ ಈಗೀಗ ನಾವು ಭಾಳ ಅಚ್ಚೆ ಮಾಡಿದ್ರೆ, ಈಕಿಗೆ ಮೊದಲೇ ಅಚ್ಚೆ ಮಾಡೀವಿ, ಅಚ್ಚೆ ಮಾಡಿದವ್ರು ರಗಡಿರ್ತಾರೆ. ಹಾಂ, ಆದರೂ ಗಂಡನ ಹೋಗಿ ಹೊಂದಾಣಿಕೆ ಮಾಡ್ಕೋತಾರೆ. ಈಕಿಗೇನು ಒಟ್ಟು ಕೆಲಸ ಹಚ್ಚಿಲ್ಲ ಅವರು. ಅವ್ರ ಅತ್ತಿನವರು ಬರೋಬ್ಬರಿ ಅದಾರ, ಆಕಿನೂ ಇಟ್ಟು ಮಾಡ್ತಾ ಈಕಿನೂ ಇಟ್ಟು ಮಾಡಿ. ಹೌದು ಬಾ, ಒಬ್ರನ್ನ ಕುಂದ್ರಿಸಿ ಒಬ್ರಿಗೆ ಇದು ಮಾಡಲಿ ಮಾಡಿಲ್ಲ. ಈಗ ಅವ್ರಿಗೆ ಸಿಟ್ಟು ಬರತೈತಿ, ಯಾರೇ ಇವ್ರು ವಾರಗಿತ್ತೆ ಏನು ಅದಾರಲ್ಲ ಅವ್ರಿಗೆ ಸಿಟ್ಟು ಬರಕತ್ತೈತೆ ಅದು. ಮತ್ತು ಈಕಿ ಹಿಂಗೆ ಮಾಡಿದ್ರೆ ಯಾರಿಗಾದ್ರೂ ಸಿಟ್ಟು ಬರುದೇ ಮಮ್ಮಿ? ಈಗ ನಮಗೆ ಈಗ ಸಿಟ್ಟು ಬರ್ತೈತಿ ಬೇ, ಇನ್ನು ಅವ್ರಿಗೆ ಸಿಟ್ಟು ಬರುದೇನು ದೊಡ್ಡ ಬಾರಿ ಅಲ್ಲ. ಮತ್ತು ಹೇಳೋದು ಹೇಳತ್ ನೀ, ನಾನು ಸಿಟ್ಟಿಗೆ ಬೇಕತ್ಲೆ ಆಕಿನ ಮೇಲೆ ಏನು ಸಿಟ್ಟಿಲ್ಲ, ಸುಮ್ಮ ಒಂದಿಟ್ಟು ತಿಳ್ಕೊಳ್ಳಿ ಅಂತ ಸಿಟ್ಟಿಗೇರಿನಿ. ನೋಡು ನೀ ಏನು ಮಾಡ್ತಾ. ಆದ್ರೆ ಇದೇ ಪರಿ ಆಯ್ತಂದ್ರೆ ನನಗೂ ನೋಡ್ಕೊಂಡಿರೋದಾಗೋದಿಲ್ಲ.
ನಿನಗೆ ಯಾಕಲ ನನಗೆ ನೋಡ್ಕೊಂಡಿರೋದಾಗೋದಿಲ್ಲ, ನನಗೂ ಬರ್ಬಾರ್ದು ವಯಸ್ಸ. ಮತ್ತು ಅಷ್ಟಕ್ಕೆ ಅಷ್ಟು ಕನಿಕರ ಇಲ್ಲಿ ನೋಡಕ್ಕೆ ನಮ್ಮ ಅವ್ವ ವಯಸ್ಸಾಗೈತಿ, ಕಾಲು ಹಿಡ್ದ ಒಂದಿಟ್ಟು ಏನಾರ ಸಹಾಯ ಮಾಡ್ಬೇಕು ಅನ್ನೋದು ಅಷ್ಟಕ್ಕಷ್ಟು ಒಂದು ಈಟು ಎಳ್ಳೆ ಕಾಲು ನಟ್ಟಕ್ಕೆ ಒಂದು ಈಟು ಕಳ್ಳಿ ಇಲ್ಲಿ ನೋಡ್ಲಾ.
ಈಗ ಹೋಲ್ ಬಿಡು, ಈಗ ಅಳಾಕತ್ತಾಳ, ಈಗೇನು ಹೇಳಬೇಡ ಬಿಡು. ಈಗ ಸಂಜೆಗೆ ನೋಡುನಂತ, ನಾ ಹೋಗಿ ಬರ್ತೀನಿ ಕೆಲಸ.
ಹ್ಞೂ ಹ್ಞೂ ಹೋಗ್ಬಾರಪ್ಪ.